Hi friends, welcome to my channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವಾಗ ಪ್ರೆಸೆಂಟಾಗಿ ನಾವಿರೋದು ಆ, ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ನೋಡಿ, ಅಲ್ಲೊಂದು ಹೋಗ್ತಾ ಇದೆ ಗಾಡಿ. ಅದು ಆ, ಅದು ಬಂದ್ಬಿಟ್ಟು ಬಳ್ಳ ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ಅದು ಗಾಡಿ ಹೋಗ್ತಾ ಇರೋದು. ಮುಂದೆ ಹೊರಗಡೆ ಹೋಗುವ ಯಾವ ಗಾಡಿ ಇದೆ ಅಂತೆ. ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣ್ತಾ ಇರೋದು ನೋಡಿ ಶಾಪೂರ್ ಆ, ಬೆಂಗಳೂರು ಗಾಡಿ. ಶಾಪೂರ್ ಬೆಂಗಳೂರು ಡೇ ಸರ್ವಿಸ್ ಗಾಡಿ ಇದೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಶಾಪೂರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರ್, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು. ಆ, ನೋಡಿ ಆ, ಶಾಪೂರ್ ಡಿಪೋ ಗಾಡಿ ಕೆ ಎ ಮೂವತ್ತ್ಮೂರು ಎಫ್ ಆರುನೂರ ನಲ್ವತ್ತೆಂಟು ಗಾಡಿ ನಂಬರು, ಶಾಪೂರ್ ಬೆಂಗಳೂರು. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಇದು ಬಂದ್ಬಿಟ್ಟು ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ಹೊಸಪೇಟೆ ಡಿಪೋ ಗಾಡಿ ಕೆ ಎ ಮೂವತ್ತೈದು ಎಫ್ ಇನ್ನೂರ ಮೂವತ್ತೊಂಬತ್ತು ಗಾಡಿ ನಂಬರು, ಹೊಸಪೇಟೆ ಡಿಪೋ ಗಾಡಿ. ನಾನ್ ಸ್ಟಾಪ್ ಗಾಡಿ ಇಲ್ಲಿ ಎಲ್ಲ ಹೋಗುತ್ತಲ್ಲ ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿನೇ ಇದೆ. ಇದು ಇನ್ನೂರು ಇನ್ನೂರ ಎರಡು ಗಾಡಿ ನಂಬರು, ಹೊಸಪೇಟೆ ಬಳ್ಳಾರಿ ಹೊಸಪೇಟೆ, ಹಾಂ ಹೊಸಪೇಟೆ ಬರೋ ಹೊಸಪೇಟೆ. ಇಲ್ಲಿ ಈ ಕಡೆನೂ ಒಂದಿಷ್ಟು ಗಾಡಿಗಳಿದೆ. ಇದು ಯಾವ ಯಾವ್ದು ಅಂತ ನೋಡೋಣ. ಅಲ್ಲಿ ಆಂಧ್ರ ಗಾಡಿ ಹೋಗ್ತಾ ಇದೆ, ರಾಯದುರ್ಗ ಗಾಡಿ ಅದು, ಬಳ್ಳಾರಿ ರಾಯದುರ್ಗ ಹೋಗ್ತಾ ಇರೋದು. ಇಲ್ಲಿ ನಮ್ಮ ಮುಂದೆ ನಿಂತ್ಕೊಂಡಿರೋ ಒಂದು ಗಾಡಿ ಇದೆಯಲ್ಲ, ಇದು ಬಂದ್ಬಿಟ್ಟು ಆ, ಸಂಡೂರು ಗಾಡಿ. ನೋಡಿ ಇಲ್ಲಿದೆಯಲ್ಲ ಬಳ್ಳಾರಿ ಸಂಡೂರು ಬಳ್ಳಾರಿ ಸಂಡೂರು ಡಿಪೋ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇದು ಬಳ್ಳಾರಿ ಸಂಡೂರು ಬಳ್ಳಾರಿ. ಅಲ್ಲ ಅಲ್ಲಿ ಹೋಗ್ತಾ ಇರೋ ಗಾಡಿ ಅದು ಗುಂತಕಲ್ ಬಸ್ಸು, ನಾ ಆರ್ಡಿನರಿ ಗಾಡಿ ನೋಡಿ, ಬ A P S R T C ಗಾಡಿ ಅದು ಹೋಗ್ತಾ ಇರೋದು, ಆರ್ಡಿನರಿ ಗಾಡಿ ಗುಂತಕಲ್ಲು, ಬಳ್ಳಾರಿ ಗುಂತಕಲ್ಲು. ಫ್ರೆಂಡ್ಸ್, ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಸಿರುಗುಪ್ಪ ಡಿಪೋ ಗಾಡಿ ನೋಡಿ, ಸಿರುಗುಪ್ಪ ಬಳ್ಳಾರಿ ಸಿರುಗುಪ್ಪ, ಆ, ಸ- ಸಿರುಗುಪ್ಪ ಬಳ್ಳಾರಿ ಸ್- ಸಿಂಧನೂರು ವಯ ಮತ್ತು ರಿಟರ್ನ್ ಸಿರುಗುಪ್ಪ ಹೋಗಿ ಹೋಗ್ಬೇಕು. ಒಳ ಭಯ ಎಲ್ಲ ಒಳ ಹೋಗ್ಬೇಕಾದ್ರೆ ವಯ ಬಂದ್ಬಿಟ್ಟು ಇಲ್ಲೇ ನೋಡಿ. ಇಲ್ಲಿ ಇದು ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಬಳ್ಳಾರಿ ಗಾಡಿ, ವಯ ಮರಿಯಮ್ಮನಹಳ್ಳಿ ಹೊಸಪೇಟೆ ತೋರಣಗಲ್ಲು ಬಳ್ಳಾರಿ ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ಕೆ ಮೂವತ್ತ್ನಾಲ್ಕು ಎಫ್ ಹನ್ನೆರಡು ಅರವತ್ತೊಂಬತ್ತು ಗಾಡಿ ನಂಬರು, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ಇಲ್ಲಿ ಬಳ್ಳಾರಿ ಹೊಸಪೇಟೆ ಹುಬ್ಬಳ್ಳಿ ಸವದತ್ತಿ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಸವದತ್ತಿ ಗಾಡಿ ಇದು. ಆ, ವಯ ಬಂದ್ಬಿಟ್ಟು ಬಳ್ಳಾರಿ ಹೊಸಪೇಟೆ ಕೊಪ್ಪಳ ಗದಗ, ಆ, ನ- ನವ- ನರಗುಂದ ಸವದತ್ತಿ ಹೊಸಪೇಟೆ ಡಿಪೋ ಕೆ ಮೂವತ್ತ್ಮೂರು ಎಫ್ ಐನೂರ ಆರು ಗಾಡಿ ನಂಬರ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ದಾವಣಗೆರೆ ಗಾಡಿ, ಸಂಡೂರು ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಹರಿಹರ ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಕೆ ಜೀರೋ ಸೆವೆನ್ನು ಎಫ್ ಹದಿನೈದು ಎಪ್ಪತ್ತೊಂಬತ್ತು ದಾವಣಗೆರೆ ಫಸ್ಟ್ ಡಿಪೋ.
ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಗಂಗಾವತಿ ಡಿಪೋ ಗಾಡಿ, ಗಂಗಾವತಿ ಬಳ್ಳಾರಿ, ಗಂಗಾವತಿ ಕಂಪ್ಲಿ ಬಳ್ಳಾರಿ ಗಾಡಿ, ಕೆ ಎ ಮೂವತ್ತೇಳು ಎಫ್ ಆರುನೂರ ತೊಂಬತ್ತಾರು ಗಂಗಾವತಿ ಡಿಪೋ ಗಾಡಿ. ಪಕ್ಷ ಈ ಬಳ್ಳಾರಿ ಡಿಪೋ ಗಾಡಿ ಬರ್ತಾ ಇದೆ, ಅದು ಯಾವ ಗಾಡಿ ಅಂತ ಗೊತ್ತಿಲ್ಲ, ಮುಂದಾಯ್ತು ಗಾಡಿ. ಗುತ್ತಿ ಗುಂತಕಲ್ ಬಳ್ಳಾರಿ ನೋಡಿ, ಇಂಟರ್ಸ್ಟೇಟ್ ಗಾಡಿ, ಗುತ್ತಿ ಗುಂತಕಲ್ ಬಳ್ಳಾರಿ, ಕೆ ಮೂವತ್ತೆರಡು ಎಫ್ ಇಪ್ಪತ್ತೈದು ಹತ್ತು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಗಾಡಿಗಳು ಕಾಣಿಸ್ತದೆ ನೋಡಿ. ಆ ಕಡೆ ಕೆ ಮೂವತ್ತೈದು ಎಫ್ ಮುನ್ನೂರ ಐವತ್ತೆರಡು ಗಾಡಿ ನಂಬರು, ಅದು ಸಿರುಗುಪ್ಪ ಬಳ್ಳಾರಿ ಸಿನ್ನೂರು ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಗಾಡಿ ಇದು ಸಿನ್ನೂರು ಬಳ್ಳಾರಿ ಸಿನ್ನೂರು ಗಾಡಿ, ಕೆ ಮೂವತ್ತ್ನಾಲ್ಕು ಎಫ್ ಹದಿನಾರು ಹದಿನಾಲ್ಕು ಹನ್ನೊಂದು ಗಾಡಿ ನಂಬರ್, ಸಿರುಗುಪ್ಪ ಡಿಪೋ ಗಾಡಿ. ಸ್ಟಿಕ್ಕರ್ ಇರೋದು ಸಿಂಧುವಾಳ ಬಳ್ಳಾರಿ ಅಂತಿದೆ, ಬಟ್ ಈಗ ಆಪ್ರೇಟ್ ಆಗ್ತಾ ಇರೋದು ಸಿನ್ನೂರು ಬಳ್ಳಾರಿ ಗಾಡಿ ವಯಾ ಸಿರುಗುಪ್ಪ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಕಲಬುರಗಿ ಲಿಂಗಸೂರು ಬಳ್ಳಾರಿ ಗಾಡಿ ಇರೋದು. ಇವಾಗ ಶಾಪುರಿಂದ ಕಲಬುರಗಿಯಿಂದ ಬಂದಿರೋ ಗಾಡಿ, ಇಲ್ಲಿಂದ ಮತ್ತೆ ಲಿಂಗಸೂರು ಹೋಗುತ್ತೆ ವಾಪಸ್. ಈಗ ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಕೆ ಮೂವತ್ತಾರು ಎಫ್ ಹದಿನಾಲ್ಕು ಎಪ್ಪತ್ತೈದು ಗಾಡಿ ನಂಬರ್. ಅದ್ರ ಪಕ್ಕದಾಗ ಬಂದ್ಬಿಟ್ಟು ಇವಾಗ ನೋಡಿ ಕೆ ಮೂವತ್ತಾರು ಎಫ್ ಹದಿನೈದು ತೊಂಬತ್ತೆಂಟು ಗಾಡಿ ನಂಬರು. ಇವಾಗ ಬೆಂಗಳೂರಿಂದ ಬಂದಿರೋ ಗಾಡಿ, ಬೆಂಗಳೂರು ತುಮಕೂರು ಹಿರಿಯೂರು ಶಿರಾ ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿಂಧನೂರು, ಕೆ ಮೂವತ್ತಾರು ಎಫ್ ಹದಿನೈದು ಮೂವತ್ತೆಂಟು ಸಿಂಧನೂರು ಡಿಪೋ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಳ್ಳಾರಿ ಗುಂತಕಲ್ ಗಾಡಿ ನೋಡಿ ಇದು, ಬಳ್ಳಾರಿ ಗುಂತಕಲ್ ಗುತ್ತಿ ಇಪ್ಪತ್ತೈದು ಹತ್ತು ಗಾಡಿ ನಂಬರ್, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಈ ಕಡೆ ಇರೋ ಎರಡು ಗಾಡಿ ಬಂದ್ಬಿಟ್ಟು ಇವು, ಒಂದು ಗಾಡಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಅನಂತಪುರ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಬಳ್ಳಾರಿ ಅನಂತಪುರ ಗಾಡಿ ಇದು. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಅದು ಇದು ಬಳ್ಳಾರಿ ಅನಂತಪುರ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಅದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ನೋಡಿ ಇಲ್ಲಿ ಹೋಗ್ತಾ ಇರೋದು ಸಿರುಗುಪ್ಪ ಡಿಪೋ ಗಾಡಿ.
Incoming voice call from higher.
Friends, ಇಲ್ಲಿ ನಿಂತಿರೋ ಗಾಡಿನ ರಾಯಚೂರು ಗಾಡಿ ಇದೆ, ರಾಯಚೂರು ಬಳ್ಳಾರಿ ಗಾಡಿ, ಕೆ ಮೂವತ್ತಾರು ಎಫ್ ಹದಿನಾಲ್ಕು ಹದಿನೈದು ಗಾಡಿ ನಂಬರು.
ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಸವದತ್ತಿ ಗಾಡಿ ಬಂದಿದ್ದು, ಬಳ್ಳಾರಿ ಸವದತ್ತಿ ಹೊಸಪೇಟೆ ಡಿಪೋ ಗಾಡಿ, ಕೆ ಮೂವತ್ತ್ಮೂರು ಎಫ್ ಐದುನೂರ ಆರು ಗಾಡಿ ನಂಬರು ಹೋಗ್ತಾ ಇರೋದು ಇವಾಗ. ಇದು ಮತ್ತೆ ಬ- ಇದು ಕಲಬುರಗಿ ಲಿಂಗಸೂರು ಗಾಡಿನೂ ಹೋಗ್ತಾ ಇದೆ ನೋಡಿ, ಎರಡು ಗಾಡಿ ಹೋಗ್ತಾ ಇರೋದು ಇವಾಗ. ಈ ಪಕ್ಕದಲ್ಲೇ ಬಂದ್ಬಿಟ್ಟು ಈಗ ಎರಡು ಗಾಡಿ ನಿಂತಿರೋ ಗಾಡಿ ಹನ್ನೆರಡು ಅರವತ್ತೆಂಟು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಆ, ಹೊಸಪೇಟೆ ಡಿಪೋ ಗಾಡಿ ಇದೆ, ಹೊಸ ಗಾಡಿ, ಕೆ ಮೂವತ್ತೈದು ಎಫ್ ಐನೂರ ಹನ್ನೆರಡು ನಾನ್ ಸ್ಟಾಪ್ ಗಾಡಿ, ಹೊಸಪೇಟೆ ಬಳ್ಳಾರಿ. ನೋಡಿ, ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಗಾಡಿ, ತೋರಣಗಲ್ಲು ಹೊಸಪೇಟೆ ಮರಿಯಮ್ಮನಹಳ್ಳಿ ಇಲ್ಲಿರೋದು ಗಾಡಿ. ಇವ್ರು ಬರ್ತಾರೆ ಹೊಸಪೇಟೆ ಬಳ್ಳಾರಿ ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ, ಕೆ ಮೂವತ್ತೈದು ಎಫ್ ಐದುನೂರ ಹನ್ನೆರಡು ಗಾಡಿ ನಂಬರ್. ಹೋಗ್ತದೆ ಒಂದು ಗಾಡಿ ಶನಿ ಸವದತ್ತಿ ಗಾಡಿ, ಆಮೇಲೆ ದಾವಣಗೆರೆ ಗಾಡಿ, ಆಮೇಲೆ ಸಿಂಧವಾಳ ಗಾಡಿ. ಅದೇ ಪಕ್ಕದ ಗಾಡಿ ಬಂದ್ಬಿಟ್ಟು ಗಂಗಾವತಿ ಗಾಡಿ. ಇವಾಗ ಗಂಗಾವತಿ ಗಾಡಿ ಪಾಯಿಂಟ್ಗೆ ಹಾಕ್ತಾನೆ, ಇನ್ನೂ ಗಾಡಿ ಹೋಗ್ತಾ ಇಲ್ಲ. ಇಲ್ಲಿದೆ ಪಾಯಿಂಟ್ ಎಲ್ಲ ಅವ್ರದ್ದು, ಈ ಕಡೆ ಪಾಯಿಂಟ್ ಇದೆ. ಇಲ್ಲಿ ಒಂದು ಎಷ್ಟು ಗಾಡಿ ಇದೆ. ಬಳ್ಳಾರಿ ಕಂಪ್ಲಿ, ಬಳ್ಳಾರಿ ಗಂಗಾವತಿ, ಕೆ ಮೂವತ್ತೇಳು ಎಫ್ ಆರುನೂರ ತೊಂಬತ್ತಾರು ಗಂಗಾವತಿ ಡಿಪೋ ಗಾಡಿ ಎಲ್ಲ ಹಾಕಿರೋದು. ಇದು ಬಂದ್ಬಿಟ್ಟು ಬಳ್ಳಾರಿ ಕಂಪ್ಲಿ ಗಾಡಿ. ಆಮೇಲೆ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ಹದಿಮೂರು ಇಪ್ಪತ್ನಾಲ್ಕು ಗಾಡಿ. ಆ, ಇದು ಕಂಪ್ಲಿ ಗಾಡಿನೇ, ಇದು ಬಳ್ಳಾರಿ ಕಂಪ್ಲಿ ಗಾಡಿನೇ. Ballari Kampli Ballari second depot, Ballari second depot ಗಾಡಿ. ಅದಾಗಿಂದ ಇಲ್ಲಿ ಎರಡು ಗಾಡಿ ನಿಂತಿರೋದು, ಎರಡು ಗಾಡಿ ಬಂದ್ಬಿಟ್ಟು ಸಂಡೂರು ಗಾಡಿನೇ. ಒಂದು ಗಾಡಿ ಐನೂರ ನಲವತ್ತೆರಡು, ಮೂರು ಗಾಡಿ ಸಂಡೂರು ಗಾಡಿ ನಾನ್ ಸ್ಟಾಪ್ ಗಾಡಿ ನಿಂತಿರೋದು. ಬಳ್ಳಾರಿ ಸಂಡೂರು ಕೆ ಮೂವತ್ತ್ಮೂರು ಹನ್ನೊಂದು, ಇದು ಸಂಡೂರು. ಕೆ ಮೂವತ್ತ್ನಾಲ್ಕು ಎಫ್ ಹದಿನಾಲ್ಕು ನಲವತ್ತ್ನಾಲ್ಕು ಸಂಡೂರು. ಅಲ್ಲೇ ಇರೋದು ಬ- ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ, ಅಲ್ಲಿ ನಿಂತಿರೋ ಗಾಡಿ ಇವಾಗ. ಆ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ. ಫ್ರೆಂಡ್ಸ್, ಈ ಗಾಡಿ ಇದು ಬಂದು ಬಳ್ಳಾರಿ ಸಂಡೂರು ಗಾಡಿ, ಸಾರಿ, ಬಳ್ಳಾರಿ ದಾವಣಗೆರೆ ಗಾಡಿ, via Sandur, Kudligi, Kottur, Harapanahalli, Harihara, Davanagere. K zero seven F ಹದಿನೈದು ಎಪ್ಪತ್ತೊಂಬತ್ತು ಗಾಡಿ, ಆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಅದ್ರ ಪಕ್ಕದಾಗೆ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, ಬಳ್ಳಾರಿ ಸಂಡೂರು ಬಳ್ಳಾರಿ ನಾನ್ ಸ್ಟಾಪ್ ಗಾಡಿ, ಕೆ ಮೂವತ್ತ್ನಾಲ್ಕು ಎಫ್ ಹದಿನಾಲ್ಕು ಐವತ್ನಾಲ್ಕು ಗಾಡಿ ನಂಬರ್. ಅದು ಬಳ್ಳಾರಿ ಸಂಡೂರು. ನೋಡಿ, ಇದು ಹೋಗ್ತಾ ಕಂಪ್ಲಿ ಗಾಡಿ ಹೋಗ್ತಾ ಇದೆ ನೋಡಿ. ಬಳ್ಳಾರಿ ಕಂಪ್ಲಿ ಆರ್ಡಿನರಿ ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಕೆ ಮೂವತ್ತ್ನಾಲ್ಕು ಎಫ್ ಹದಿನ ಹನ್ನೆರಡು ಮೂವತ್ತೇಳು ಗಾಡಿ, ಸಾರಿ, ಸೆಕೆಂಡ್ ಡಿಪೋ.